ನ್ಯಾಯವಾದಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಘಟನೆ ಖಂಡಿಸಿ ನ್ಯಾಯವಾದಿಗಳ ಸಂಘದಿಂದ ಪ್ರತಿಭಟನೆ ಮಾಡಲಾಯಿತು. ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಕ್ರಾಸ್ ಬಳಿ ನ್ಯಾಯವಾದಿ ಮೇಲೆ ಆತನ ಸಂಬಂಧಿಕರೇ ಕಳೆದೆರಡು ದಿನಗಳ ಹಿಂದೆ ಹಲ್ಲೆ ಮಾಡಿದ್ದಾರೆ. ಇನ್ನು ಹಲ್ಲೆಯನ್ನು ಖಂಡಿಸಿ ವಿಜಯಪುರ ಬಾರ್ ಅಸೋಸಿಯೇಷನ್ ಹಾಗೂ ಬಸವನ ಬಾಗೇವಾಡಿ ನ್ಯಾಯವಾದಿಗಳ ಸಂಘದಿಂದ ಕೋರ್ಟ್ ಕಲಾಪದಿಂದ ದೂರ ಉಳಿದು ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ಸ್ಥಳಕ್ಕೆ ಬಸವನ ಬಾಗೇವಾಡಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಹಾಗೂ ಸಿಪಿಐ ಗುರುಶಾಂತ ದಾಶಾಳ್ ಅವರು ಭೇಟಿ ನೀಡಿ ಪ್ರತಿಭಟನಾ ನಿರತರ ಮನವೊಲಿಸಿ ರಸ್ತೆ ತಡೆಯನ್ನು ಹಿಂಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕೋರ್ಟ್ ಆವರಣದಲ್ಲಿಯೇ ಪ್ರತಿಭಟನೆ ಮುಂದುವರಿಸಿದ ನ್ಯಾಯವಾದಿಗಳು ಹಲ್ಲೆ ಮಾಡಿದ ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ ಆಗ್ರಹಿಸಿದ್ದಾರೆ. ಹಲ್ಲೆಗೊಳಗಾದ ನ್ಯಾಯವಾದಿ ಈರಣ್ಣ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಈ ಕುರಿತು ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಆದೇಶವನ್ನ ಪಡೆದುಕೊಂಡಿದ್ದರು. ಅವರ ದಾರಿಯ ವಹಿವಾಟಕ್ಕೆ ಯಾವುದೇ ರೀತಿಯಿಂದ ಅಡ್ಡಿ ಆತಂಕ ಪಡಿಸಬಾರದು ಮುಂದಿನ ಆದೇಶ ಆಗುವವರೆಗೆ ಅಂತೇಳಿ ನ್ಯಾಯಾಲಯದವರು ಆದೇಶವನ್ನ ಮಧ್ಯಂತರ ಅರ್ಜಿ ಮೇಲೆ ನೀಡಿದ್ರು. ಆ ಒಂದು ಮಧ್ಯಂತರ ಅರ್ಜಿಯನ್ನ ಆದೇಶವನ್ನ ಪೊಲೀಸ್ ಅಧಿಕಾರಿಗಳಿಗೆ ಠಾಣೆಗೆ ಹೋಗಿ ಅವರು ನನಗೆ ದಾರಿ ಈಗಾಗಲೇ ಕಬ್ಬಿನ ಬೆಳೆ ಕಟಾವಾಗಿದೆ, ಆ ಕಟಾವಾದ ಬೆಳೆಯನ್ನ ನಾನು ಸಾಗಿಸ್ಬೇಕು, ನನಗೆ ಕೋರ್ಟಿನ ಆದೇಶ ಇದ್ರೂ ಕೂಡ ಪ್ರತಿವಾದಿಯವರು ಏನದ ಅಡ್ಡಿಪಡಿಸ್ಲಿಕ್ಕತ್ತಾರ ಅಂತೇಳಿ ತಿಳ್ಕೊಂಡು ಕೋರ್ಟಿನ ಆದೇಶದ ಜೊತೆಗೆ ಪೊಲೀಸ್ ಅಧಿಕಾರಿಗಳಿಗೆ ಠಾಣೆಗೆ ಹೋಗಿ ಆ ಒಂದು ವರದಿಯನ್ನ ಸಲ್ಲಿಸಿದ್ರು. ಅವರು ಒಂದು ಎಂಟರಿಂದ ಒಂಬತ್ತು ಜನರ ಮೇಲೆ. ಆ ಕಾರಣಕ್ಕಾಗಿ ಎರಡು ಮೂರು ಸಲ ಹೋದಾಗ ಕೂಡ ಅಲ್ಲಿ ಅಧಿಕಾರಿಗಳು ಆ ಬಗ್ಗೆ ಏನದ ಆ ಪ್ರತಿವಾದಿಯನ್ನ ಕರೆಸಿ ಏನದ ಅವ್ರಿಗೆ ಸೂಕ್ತ ನಿರ್ದೇಶನ ನೀಡಿದ್ದು ಕೋರ್ಟಿನ ಆದೇಶ ಅದ.
ಸರ್, ನಂಬರ್ ಬರ್ಕೊರಿ ಸರ.
ಆ ಆದೇಶದ ಬಗ್ಗೆ ತಾವು ಯಾವುದೇ ರೀತಿ ಮಾಡಬಾರ್ದು, ಮಾಡಿದ್ರು ಕೂಡ ಏನದ ತಪ್ಪು ಆಗ್ತಾ ಅಂತ ಅವ್ರು ಹೇಳಿದಾಗ್ಯೂ ಕೂಡ ಅವ್ರು ಅದ್ರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳದಾಗ ಮತ್ತೊಮ್ಮೆ ಅವರು ಪೊಲೀಸ್ ಠಾಣೆಗೆ ಹೋಗಿ ನನಗೆ ಜೀವದ ಬೆದರಿಕೆ ಇದೆ, ಸೂಕ್ತ ರಕ್ಷಣೆ ನೀಡಬೇಕು ಅಂತ ಹೇಳಿ ತಿಳ್ಕೊಂಡು ಅವರು ಮನವಿ ಮಾಡಿಕೊಂಡಾಗ ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳಿದಾಗ ಕೂಡ ಅವರು ತಮ್ಮ ಊರಿಗೆ ಹೋಗುವಾಗ ವಡವಡಿ ಕ್ರಾಸ್ನಲ್ಲಿ ಅವ್ರನ್ನ ಅಡ್ಡಗಟ್ಟಿ ಮರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ.
ಅಲ್ಲ, ನೀವ ನೀವ ಬರ್ಕೊರಿ sir. Sir, nine four eight zero eight zero ಇನ್ನೊಂದು eight zero four two zero one sir. ಇವ್ರದ್ದು ಇವ್ರದ್ದು ಎಸ್ ಪಿ ಸಾಹೇಬ್ರು.
ಅದು ನಂತರದಲ್ಲಿ ಗೊತ್ತಾಗಿ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಪ್ರಥಮ ಚಿಕಿತ್ಸೆಗೆ ತಾಲೂಕು ಆಸ್ಪತ್ರೆಗೆ ಕರ್ಕೊಂಬಂದು ಅವ್ರು ಚಿಕಿತ್ಸೆ ಕೊಡಿಸಿ ambulance Bijapur ಸಾಗಿಸಿದೀವಿ.
ಹ್ಞೂ ರೀ, ಎಸ್ ಪಿ ಸಾಹೇಬ್ರು ರೀ. ಆಮೇಲೆ ಇನ್ನೊಂದು ಅದ same number last zero two ಬರ್ತದೆ ರೀ. Same number last zero two.
ಆದ್ರೂ ಕೂಡ ಇವತ್ತು ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ.
ಹಾಂ, ಅಡಿಷನಲ್ ಎಸ್ ಪಿ ಸಾಹೇಬ್ರು.
ಯಾಕಂದ್ರೆ ಇವತ್ತು ಅವ್ರನ್ನ ನಾವು ಇಮಿಡಿಯೇಟ್ ಆಗಿ ಅವ್ರು ಯಾರೇ ಅಪರಾಧಿಗಳಿದ್ರು ಕೂಡ ಅವ್ರನ್ನ ರಕ್ಷಣೆ ಮಾಡೋದಿಲ್ಲ, ಅವ್ರನ್ನ ತಂದು ನಾವು ಬಂಧಿಸಿ ಕಸ್ಟಡಿ ಕೊಡ್ತೀವಿ ಅಂತೇಳಿ.
ನಮ್ಮ ವಕೀಲರಿಗೆ ತೊಂದ್ರೆ ಆದ್ರ ಅಲ್ಲನ್ರಿ ಅದು?
ಪಿ ಎಸ್ I ನೀವು
ವಕೀಲರಿಗೆ ತೊಂದ್ರೆ ಆದ್ರ ಆಗಲ್ಲನ್ರಿ?
ನೀವು ನೀವು ಅರ್ಥ ಮಾಡ್ಕೋಬೇಕು, ನೀವು ಅರ್ಥ ಮಾಡ್ಬೇಕು.
ಸಾಹೇಬ್ರ ನೋಡ್ರಿ, ಸಾಹೇಬ್ರ ನೋಡ್ರಿ, ಇಲ್ಲಿ
ನಿಮ್ಮಿಂದ ನಿಮ್ಮಿಂದ ಎಲ್ಲರಿಗೂ ತೊಂದರೆ ಆಗಾಕತ್ತದ, ನಿಮ್ಮಿಂದ ಎಲ್ಲರಿಗೂ ತೊಂದರೆ ಆಗಾಕತ್ತದ.
ನಮ್ಮಿಂದ ತೊಂದರೆ ಆಗತ್ತಲ್ಲ, ನಿಮ್ಮಿಂದ ಆಗತೈತಿ, ನಿಮ್ಮಿಂದ ಆಗತೈತಿ, ನಿಮ್ಮಿಂದ ಆಗತೈತಿ, ನಿಮ್ಮಿಂದ ನಿಮ್ಮಿಂದ ಆರೋಪಿ ಅರೆಸ್ಟ್ ಮಾಡ್ರಿ.
ಏನು ನಿಮ್ಮಿಂದ ಆಗಾಕತ್ತದ? ನೀವು ಆ- ಆರೋಪಿಗೆ ಯಾರು ಆರೋಪಿಗೆ ಅರೆಸ್ಟ್ ಮಾಡ್ರಿ, ಹಡಿಸಿ ಬಿಡ್ತೀವಿ.
ನಾವು ಅವ್ರು ಏನ್ ನಮ್ಮ ಮನ್ಯಾಗ ಇರ್ತಾರ ಅವ್ರು ಕಮ್ಮಿ ಹಿಡ್ಕೊಳಕ ಏನು ಎಫ್ I ಹುಡುಕಾಡಕ್ ಟೈಮ್ ಅದ ಅದು.
ಆರೋಪಿಗೆ ಅರೆಸ್ಟ್ ಮಾಡ್ರಿ. ಆ, ನಿಮ್ಮ ಆ ಮತ್ತೆ ಯಾರಿಗೆ ಎಲ್ಲಿರ್ತಾರೆ? ಎಲ್ಲಿರ್ತಾರೆ?
ಹುಡುಕಾಡಕ್ ಟೈಮ್ ಅದ, ಟೈಮ್ ಹುಡುಕಾಡಕ ಏನ್ ಎಟ್ ಬೇಕು ಟೈಮ್?
ಎಲ್ಲಿರ್ತಾರೆ? ಟೈಮ್ ಎಷ್ಟು ಬೇಕು? ಎಷ್ಟು ಬೇಕು?
ಎಟ್ ಬೇಕು ಟೈಮ್?
ಎಷ್ಟು ಬೇಕು ಟೈಮ್?
ಎಟ್ ಬೇಕು ನೀವ್ ಹೇಳ್ರಿ, ನೀವೇ ಹೇಳ್ರಿ ಎಟ್ ಬೇಕು, ಎಟ್ ಬೇಕು ಟೈಮ್ ನೀವ್ ಹೇಳ್ರಿ.
ಎಷ್ಟು ಬೇಕು? ಎಂಟು ದಿವ್ಸ ಬೇಕಾ? ಹದಿನೈದು ದಿವ್ಸ ಬೇಕಾ? ಎಷ್ಟು ಬೇಕಾ?
ಅಲ್ರಿ, ಬ್ಯಾರೆದವ್ರು ಯಾರ
ಏನ್ ಆಯ್ತ್ರಿ?
ಏ
ಕರ್ಸ್ಕೊಂಡ್ರಿ ಅವ್ರ ಹಿಡ್ಕೊಂಡ್ ಬರೋದಾಗುದಿಲ್ಲ ನಿಮಗ?
ಏ ನೀವು ಮಾತಾಡ್ತೀರ, ಮಾತಾಡ ಯಾಕಂತ ನೀವು
ಏನ್ ಮಾತ್ ಏನ್ ಮಾತಾಡ್ತಿ?
ಅಲ್ಲ, ಇದು ನೀವು ಇದು ನೀವು ಮಾಡೋದ ಅಲ್ಲತ್ತ.
ಹಾ ಹೌದು, ನೀವು ಮಾಡೋದು ನೀ ನೀವು ಮಾಡೋದು ನೀವು ಮಾಡೋದು ಕರೆಕ್ಟ್ ಐತಿ.
ತೊಂದ್ರೆ ಬಂದ್ ತೊಂದ್ರೆ ತೊಂದ್ರೆ ಆಗೈತಿ. ನೀವು ತೊಂದ್ರೆ ನಾವೇನ್ ಮಾಡೀವಿ?
ನೀವು ಮುಚ್ಚಿಡುವ ಆರೋಪಿಗೆ ಆರೋಪಿಗೆ ನೀವೇ ನೀವೇ ಮುಚ್ಚಿಟ್ಟಿರಿ.
ಏನ್ ಮುಚ್ಚಿಟ್ಟು? ಎಲ್ಲಿ ಮುಚ್ಚಿಟ್ಟು ತೋರ್ತೀರಿ? ಇನ್ನ ಎಫ್ ಆರ್ ಇದು ಮುಂಚೆ ತಂದೀವಿ, ಯಾರು ಮುಚ್ಚಿಟ್ಟಿಲ್ಲ ನಾವು.
ಹಾ, ಮುಚ್ಚಿಟ್ಟಿಲ್ಲ, ಹಿಡೀರಿ ಹಿಡೀರಿ.
ಸಾಹೇಬ್ರ, ಸಾಹೇಬ್ರ, ಜನಾಬ ಆ ಎಫ್ ಆರ್ ಸಿ ಪೈಲೆ ಲಾಯಮೆ ಸುಬಾ.
ಎಫ್ I R C ಪಹಲೆ ಕೀಳಾತ.
ಹಾ,
ಬಂದ್ ಮಾಡಿದ್ಕೆ ತೊಂದರೆ ಆಗಿ ಬಂದವ. ಅವ್ರಿಗೆ ನಾವ್ ಹೆಂಗ್ ಹೇಳೋನು? ಅಲ್ಲ, ನಾವ್ ನಾವ್ ಹೆಂಗ್ ಹೇಳೋನು ಈಗ ಅವ್ರಿಗೆ ರೋಡ್ ಬ್ಲಾಕ್ ಮಾಡಿದಾಗ? ಅಲ್ಲ, ಹೇಳ್ಬೇಕು. ಈಗ ಅವ್ರ ತೊಂದ್ರೆ ಅವ್ರು ಹೇಳೋರಲ್ಲ.
ಪಬ್ಲಿಕ್ ಪಬ್ಲಿಕ್ ರ್ಯಾಶ್ ಆಗ್ಲತ್ತಾರ,
ಈಗ ವಕೀಲರ ವಕೀಲರ ಈಗ ಏನಾಗತ್ತೆ ಗೊತ್ತೇನ್ರಿ?
ನಿಮಗೆ ಒಳ್ಳೇದು ಹೇಳಿವಿ ನಾವು,
ಈಗ ನನಗ್ ತೊಂದ್ರೆ ಬಂತಂತಿದ್ರು ನಾ ಮಾತಾಡ್ತೀನಿ. ಈಗ ಆತರ ಅವ್ರಿಗೆ ತೊಂದ್ರೆ ಬಂತಂದ್ರ ಯಾಕೆ ಮಾಡ್ತಾ ಇದ್ರಿ, ನಾವು ನಾವು ಹೋಗ್ ಬಿಡ್ರಿ ಅಂತ ಅವ್ರು ಕೇಳ್ತಾರ.
ನಿಮಗೆ ಒಳ್ಳೇದು ಹೇಳಿವಿ.